ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ರಹಸ್ಯಗಳ ರಾಶಿಯಾದ ವೃಶ್ಚಿಕ ರಾಶಿಯವರೇ, ಡಿಸೆಂಬರ್ ನಿಮಗಾಗಿ ಒಂದು ದೊಡ್ಡ ತಿರುವು. ನಲವತ್ತೆಂಟು ದಿನಗಳಿಂದ ನಿಂತಿದ್ದ ಗ್ರಹ ಚಲನೆ ಮತ್ತೆ ವೇಗಕ್ಕೆ ಬರುತ್ತಿದೆ. ನಿಮ್ಮ ಜೀವನದಲ್ಲಿ ಯಾರನ್ನಾದರೂ ನಂಬಬೇಕೋ ಅಥವಾ ದೂರವಾಗಬೇಕೋ? ಈ ತಿಂಗಳು ಸ್ಪಷ್ಟ ಉತ್ತರ ಸಿಗಲಿದೆ. ಹಣ, ಸಂಬಂಧ, ಆರೋಗ್ಯ ಮುಂದಿನ ಮೂವತ್ತು ದಿನಗಳು ನಿಮ್ಮ ಆತ್ಮವಿಶ್ವಾಸವನ್ನು ಪರೀಕ್ಷಿಸುತ್ತಿದೆ. ಆದರೆ ಗಮನಿಸಿ, ವರ್ಷದ ಕೊನೆಯ ಈ ತಿಂಗಳು ನಿಮಗೆ ಒಂದು ಗುಪ್ತವಾದ ಸುವರ್ಣ ಅವಕಾಶವನ್ನೇ ತರುತ್ತದೆ. ಯಾರು ನಿಮ್ಮ ಕಡೆ ನಿಲ್ಲುತ್ತಾರೆ, ಯಾರ ಮುಖವಾಡ ಕಳಚಿ ಹೋಗುತ್ತದೆ? ಈ ಡಿಸೆಂಬರ್ ತಿಂಗಳಲ್ಲಿ ಎಲ್ಲವನ್ನೂ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಹಾಗೆ ಯಾರೆಲ್ಲ ವೃಶ್ಚಿಕ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ, ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ವೃಶ್ಚಿಕ ರಾಶಿಯವರನ್ನು ಮೇಲ್ನೋಟಕ್ಕೆ ನೋಡಿದರೆ ಶಾಂತ ಮನಸ್ಸಿನವರು ಅನಿಸುತ್ತದೆ. ಆದರೆ ಒಳಗಿದೆ ಪ್ರಬಲ ಶಕ್ತಿ, ಪ್ರಬಲ ಧೈರ್ಯ. ಇವರು ಯಾರ ತಂಟೆಗೂ ಹೋಗುವುದಿಲ್ಲ. ಇವರ ತಂಟೆಗೆ ಯಾರಾದರೂ ಬಂದರೆ ಇವರು ಸುಮ್ಮನೆ ಬಿಡುವರಲ್ಲ. ಈಗಾಗಲೇ ಗ್ರಹಗಳ ಅಸ್ಥಿರತೆಯಿಂದ ನಿಮ್ಮ ನೈಸರ್ಗಿಕ ಉತ್ಸಾಹ ಕುಂಠಿತವಾಗಿತ್ತು. ಒಳ್ಳೆಯದು ಮಾಡಿದರೂ ಅದು ತಪ್ಪಾಗಿ ಅರ್ಥೈಸಿದ ಕ್ಷಣಗಳೂ ಬಂದಿದ್ದವು. ಆದರೆ ಡಿಸೆಂಬರ್ನಲ್ಲಿ ನಿಮ್ಮ ರಾಶಾಧಿಪತಿಯಾದ ಕುಜ ಬಲಗೊಳ್ಳುತ್ತಿದ್ದಾನೆ. ಆತ್ಮವಿಶ್ವಾಸ ಮತ್ತೆ ಚಿಗುರೊಡೆಯುತ್ತದೆ. ನಿಮ್ಮೊಳಗಿನ ತೀರ್ಮಾನ ಶಕ್ತಿ ಜಾಗೃತವಾಗುತ್ತದೆ. ಇಷ್ಟು ದಿನ ನಿಮ್ಮ ಹತ್ತಿರದವರು ನಿಮ್ಮನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದರು. ಇದೀಗ ಅವರು ನಿಮ್ಮ ಮಾತಿಗೆ ಬೆಲೆ ಕೊಡಲಿದ್ದಾರೆ. ಇನ್ನು ನಿಮ್ಮ ಜೀವನದಲ್ಲಿ ಆಗುವ ವಿವಿಧ ಕ್ಷೇತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ವೃತ್ತಿ ಜೀವನ. ಕಚೇರಿ, ರಾಜಕೀಯ ಇವೆಲ್ಲದರಿಂದ ಬೇಸತ್ತವರಿಗೆ ಈ ಡಿಸೆಂಬರ್ ತಿಂಗಳು ಪರಿಹಾರವಾಗಲಿದೆ. ನಿಮ್ಮ ಬಾಸ್ ನಿಮ್ಮ ಶ್ರಮವನ್ನು ಗಮನಿಸುತ್ತಾರೆ. ಆಕಸ್ಮಿಕವಾಗಿ ಬೆಲೆ ಮಟ್ಟದ ಜವಾಬ್ದಾರಿ ಕೈಗಿಡಬಹುದು. ಅದು ಮುಂದಿನ ನಿಮ್ಮ ಉದ್ಧಾರಕ್ಕೆ ಕಾರಣವಾಗಲಿದೆ. ಉದ್ಯೋಗ ಬದಲಾವಣೆ ಮಾಡಲು ಯೋಚಿಸುತ್ತಿದ್ದರೆ ಡಿಸೆಂಬರ್ ಹದಿನೈದರ ಬಳಿಕ ಬರುವ ಅವಕಾಶಗಳು ಅದ್ಭುತವಾಗಿರುತ್ತದೆ. ವಿಶೇಷವಾಗಿ ಟೆಕ್, ಸೇಲ್ಸ್, ಮಾರ್ಕೆಟಿಂಗ್, ಸರ್ಕಾರಿ ವಲಯದಲ್ಲಿ ವರ್ಗಾವಣೆ ಅಥವಾ ಉತ್ತಮ ಪೋಸ್ಟಿಂಗ್ ಕಾಣಬಹುದು. ನಿರುದ್ಯೋಗಿಗಳಿಗೆ ಸುವಾರ್ತೆ ಇದು. ಇಷ್ಟೊಂದು ಇಂಟರ್ವ್ಯೂಗಳ ಬಳಿಕ ಈಗ ನೀವು ಹುಡುಕುತ್ತಿದ್ದ ಕೆಲಸವೇ ನಿಮ್ಮನ್ನು ಭೇಟಿ ಮಾಡಲಿದೆ. ಪರಿಚಯದ ಮೂಲಕ ಅಥವಾ ಶಿಫಾರಸಿನಿಂದ ಅವಕಾಶಗಳು ಗಟ್ಟಿಯಾಗುತ್ತವೆ. ವ್ಯಾಪಾರದಲ್ಲಿ ಇದ್ದವರಿಗೆ ಈ ತಿಂಗಳು ಚಿನ್ನದ ಸಮಯ ಅಂತಾನೆ ಹೇಳಬಹುದು. ಹಳೆಯ ನಷ್ಟ, ದೂರವಾದ ಗ್ರಾಹಕರು, ಬಂಡವಾಳದ ಸಮಸ್ಯೆ ಇವೆಲ್ಲವೂ ನಿಧಾನವಾಗಿ ಪರಿಹಾರವಾಗಲಿದೆ. ಮೊದಲ ವಾರದಲ್ಲೇ ಹಣದ ಚಲನವಲನ ಬಲವಾಗುತ್ತದೆ. ಸ್ಪರ್ಧಿಗಳು ನಿಮ್ಮ ಏರಿಕೆಯನ್ನು ನೋಡುತ್ತಾ ಆಶ್ಚರ್ಯಪಡುತ್ತಾರೆ. ಕೃಷಿಕರಿಗೆ ಇದು ವಿಶೇಷ ಅನುಕೂಲವಾದಂತಹ ತಿಂಗಳಾಗಿದೆ. ಬೆಳೆದ ಬೆಳೆಗೆ ಸೂಕ್ತ ದರ ಸಿಗಲಿದೆ.
ಹಾಗೂ ಜಮೀನು ಕೊಳ್ಳುವ ಹಾಗೂ ಮಾರುವ ವಿಚಾರದಲ್ಲಿ ಇದ್ದ ಅಡೆತಡೆಗಳು ಎಲ್ಲವೂ ನಿವಾರಣೆಯಾಗುತ್ತದೆ. ಬಾಕಿ ಹಣ ಅಥವಾ ಹಳೆಯ ಸಾಲಗಳೆಲ್ಲ ಮರಳಿ ಕೈ ಸೇರುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ತಿಂಗಳು ನಿಮ್ಮ ಹಣಕಾಸಿನ ವ್ಯವಹಾರ ಶುಭವಾಗಲಿದೆ. ಅನಿರೀಕ್ಷಿತವಾಗಿ ಹಣ ಸಿಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇಷ್ಟು ದಿನ ಯಾರಾದರೂ ನಿಮಗೆ ಕೊಡಬೇಕಾಗಿದ್ದ ಹಣವಾಗಲಿ ಅಥವಾ ಮರೆತು ಹೋದ ಬಾಕಿ ಹಣವಾಗಲಿ ಅಥವಾ ಕುಟುಂಬದ ಆಸ್ತಿಪಾಲು ಸಂಬಂಧಿತ ಹಣವಾಗಲಿ ಈ ತಿಂಗಳು ನಿಮ್ಮ ಕೈ ಸೇರಬಹುದು. ಪರೀಕ್ಷೆಗಳಲ್ಲಿ ತೊಡಗಿರುವ ವೃಶ್ಚಿಕ ರಾಶಿಯ ಯುವಕರು ಈ ಡಿಸೆಂಬರ್ನಲ್ಲಿ ಸ್ಪಷ್ಟವಾದ ಪ್ರಗತಿಯನ್ನು ಕಾಣುವಿರಿ. ಇಷ್ಟು ದಿನ ಓದಿದ್ದ ಜ್ಞಾನ ನೆನಪಿಗೆ ಬರುವುದಿಲ್ಲ ಎಂಬ ದೂರು ಇದ್ದರೂ ಈ ತಿಂಗಳು ನಿಮ್ಮ ಮನಸ್ಸು ಸ್ಥಿರವಾಗುತ್ತದೆ, ಏಕಾಗ್ರತೆ ಹೆಚ್ಚಾಗುತ್ತದೆ, ವಿಷಯಗಳು ಸುಲಭವಾಗಿ ಮನಸ್ಸಿಗೆ ಸೇರುತ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುತ್ತಿರುವವರಿಗೆ ಇದು ವಿಶೇಷವಾಗಿ ಶ್ರೇಷ್ಠ ಸಮಯ. ಪ್ರಯತ್ನ ಮಾಡಿದರೆ ಫಲ ತಪ್ಪದೇ ಸಿಗುತ್ತದೆ. ವಿದೇಶದಲ್ಲಿ ಓದಬೇಕು, ಸ್ಕಾಲರ್ಶಿಪ್ ಪಡೆದುಕೊಳ್ಳಬೇಕು ಎಂಬ ಕನಸು ಇರುವವರಿಗೆ ವೀಸಾ ಅಥವಾ ಪ್ರವೇಶ ಸಂಬಂಧಿತ ಸಮಸ್ಯೆಗಳು ನಿಧಾನವಾಗಿ ಸರಿಯುವ ಸೂಚನೆ ಇದೆ. ಪರೀಕ್ಷೆ ಹತ್ತಿರ ಅನಿಸುತ್ತಿದ್ದಂತೆ ಸ್ನೇಹಿತರ ವ್ಯರ್ಥ ಮಾತು, ಫೋನ್ ಹಾಗೂ ಅಲೆಮಾರಿ ಮನಸ್ಸು ನಿಮಗೆ ಅಡ್ಡಿಯಾಗಬಹುದು. ಅದನ್ನು ತಪ್ಪಿಸಿದರೆ ಫಲ ನಿಮಗೆ ಖಂಡಿತ ಸಿಗುತ್ತದೆ. ಇನ್ನು ಪ್ರೀತಿ ಹಾಗೂ ಸಂಬಂಧಗಳ ವಿಷಯ ನೋಡುವುದಾದರೆ ವೃಶ್ಚಿಕ ರಾಶಿಯವರು ಪ್ರೀತಿಗೆ ಜೀವ ಕೊಡಬಲ್ಲರು. ಆದರೆ ಕೆಲವು ತಿಂಗಳಲ್ಲಿ ಸಂಗಾತಿ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ತಿಂಗಳು ಅದಕ್ಕೆಲ್ಲ ತೆರೆ ಬೀಳಲಿದೆ. ಪರಸ್ಪರ ಒಬ್ಬರನ್ನು ಇನ್ನೊಬ್ಬರು ಅರ್ಥೈಸಿಕೊಳ್ಳುವಿಕೆ ಹೆಚ್ಚಾಗುತ್ತದೆ. ಮದುವೆಯಾಗದೇ ಇರುವ ವೃಶ್ಚಿಕ ರಾಶಿಯವರಿಗೆ ಈ ಬಾರಿ ಬರುವ ಸಂಬಂಧ ನೇರವಾಗಿ ಮಂಟಪದವರೆಗೆ ಕರೆದೊಯ್ಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಹಳೆಯ ಕಹಿ ಘಟನೆಗಳೆಲ್ಲ ಮರೆತು ಹೊಸ ಶುಭಕಾಲ ಬರುವಂತಹ ತಿಂಗಳಾಗಿದೆ. ಇನ್ನು ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ಶುಭ ಸುದ್ದಿ ಬರುವಂತಹ ಸೂಚನೆ ಇದೆ. ಕೋರ್ಟ್ ಕಚೇರಿ ಸಮಸ್ಯೆ ಇದ್ದರೆ ನಿಮ್ಮ ಪರವಾಗಿ ತೀರ್ಪು ಬರುವ ಎಲ್ಲ ಲಕ್ಷಣಗಳೂ ಇವೆ. ಸುಳ್ಳು ಮಾತುಗಳಿಂದ ನಿಮ್ಮನ್ನು ಕೆಡಿಸುತ್ತಿದ್ದವರು ತಾವಾಗಿಯೇ ದೂರವಾಗುತ್ತಾರೆ. ಆದರೆ ಈ ಎಲ್ಲ ನಡುವೆ ಒಂದು ದೊಡ್ಡ ಎಚ್ಚರಿಕೆ ಬೇಕು. ಈ ತಿಂಗಳು ನಿಮಗೆ ಎದುರಾಗುವ ದೊಡ್ಡ ಕಂಟಕವೇನೆಂದರೆ ಈ ತಿಂಗಳು ನಿಮ್ಮ ಮುಖ್ಯ ಶತ್ರು ಕೋಪ ಮತ್ತು ತ್ವರಿತ ಪ್ರತಿಕ್ರಿಯೆ. ಗ್ರಹಗತಿಗಳಿಂದ ರಕ್ತದ ಒತ್ತಡ, ತಲೆನೋವು, ಉರಿಯೂತ ಸಮಸ್ಯೆಗಳು ಉಂಟಾಗಬಹುದು. ನೇರವಾಗಿ ಮಾತನಾಡದಿದ್ದರೂ ಹತ್ತಿರದ ಸಂಬಂಧ ಮುರಿಯುವ ಅಪಾಯವೂ ಸಹ ಇದೆ. ಹಾಗಾಗಿ ಹೇಳುವ ಮಾತು ಮಾತು ಬೆಳ್ಳಿ, ಮೌನ ಬಂಗಾರದಂತೆ ಇರಬೇಕು. ಡಿಸೆಂಬರ್ ಇದಕ್ಕೆ ಪರಿಪೂರ್ಣವಾದಂತಹ ಸಮಯ. ಒಂದು ಕ್ಷಣ ಯೋಚಿಸದೆ ಹೊಡೆದು ಬಿಟ್ಟಂತೆ ಮಾತನಾಡಿದರೆ ವರ್ಷಗಳಿಂದ ಕಟ್ಟಿದ ಸಂಬಂಧವೂ ಸಹ ಕುಸಿಯಬಹುದು. ಆದ್ದರಿಂದ ಈ ತಿಂಗಳು ನಿಮಗೆ ಬರುವ ಎಲ್ಲ ಸಮಸ್ಯೆಗಳಿಂದ ಪಾರಾಗಲು ಈ ಸಣ್ಣ ಪರಿಹಾರಗಳನ್ನು ಮಾಡಿ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಅಥವಾ ನಾಗದೇವತೆಯ ದೇವಾಲಯಕ್ಕೆ ಭೇಟಿ ನೀಡಿ. ಬೆಳಗ್ಗೆ ಅಥವಾ ಮಲಗುವ ಮುನ್ನ ಹತ್ತು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡಿ. ಧ್ಯಾನವನ್ನು ಮಾಡುವುದರಿಂದ ಮನಸ್ಸು ಸ್ಥಿರವಾಗಿರುತ್ತದೆ. ಮಂಗಳವಾರ ಕೆಂಪು ಬಟ್ಟೆಯನ್ನು ಧರಿಸಿ ಹಾಗೂ ತೊಗರಿ ಬೇಳೆಯನ್ನು ದಾನ ಮಾಡಿ. ಶುಕ್ರವಾರ ಶಕ್ತಿ ದೇವತೆಗಳ ಸಾನ್ನಿಧ್ಯಕ್ಕೆ ಭೇಟಿ ನೀಡಿ. ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ.
ಇದರಿಂದ ಬರುವ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ವೃಶ್ಚಿಕ ರಾಶಿಯವರೇ, ನೀವು ಯಾವಾಗಲೂ ಹಿಂದಿರುಗದ ಯೋಧರು. ಡಿಸೆಂಬರ್ ತಿಂಗಳು ನಿಮ್ಮ ಪತನದ ಅಂತ್ಯವಲ್ಲ, ನಿಮ್ಮ ಪುನರುತ್ಥಾನದ ಆರಂಭ. ಅತಿ ಕೆಳಗೆ ಬಿದ್ದಾಗಲೇ ಹೆಚ್ಚು ಎತ್ತರಕ್ಕೆ ಜಿಗುವ ಶಕ್ತಿ ಬರುತ್ತದೆ. ಈಗ ಅದೇ ಕ್ಷಣ ನಿಮಗೆ ಬಂದಿದೆ. ನಾನು ತಿಳಿಸಿದ ಎಲ್ಲ ಪರಿಹಾರಗಳನ್ನು ಮಾಡಿ ನಿಮಗೆ ಎದುರಾಗುವ ಎಲ್ಲ ಸಮಸ್ಯೆಗಳಿಂದ ದೂರಾಗಿ. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯ ಮಾಹಿತಿಗಳೊಂದಿಗೆ ಸಿಗೋಣ. ಧನ್ಯವಾದ.